ಉಡುಪಿಯಲ್ಲಿ ಭಕ್ತ ಕನಕದಾಸರು ಶ್ರೀಕೃಷ್ಣ ಪರಮಾತ್ಮನ ದರ್ಶನಕ್ಕಾಗಿ ಹೋಗಿರ್ತಾನೆ. ಭಗವಂತನ ದರ್ಶನಕ್ಕಾಗಿ, ಶ್ರೀಕೃಷ್ಣನ ದರ್ಶನಕ್ಕಾಗಿ ಕನಕದಾಸನ ಹೋದಾಗ ಅಲ್ಲಿನ ದೇವಸ್ಥಾನದ ಅರ್ಚಕರುಗಳು, ಅಲ್ಲಿನ ದೇವಸ್ಥಾನಗಳನ್ನ ಆರಾಧಿಸುವಂತವರು ಕನಕದಾಸ ಗರ್ಭಗುಡಿಯನ್ನ ಪ್ರವೇಶ ಮಾಡುವಂತಹ ಸಂದರ್ಭದೊಳಗ ಕನಕದಾಸರಿಗೆ ತಡಿತಾರಂತೆ. ಯಾತಕ್ಕಾಗಿ ಕನಕದಾಸರಿಗೆ ಗರ್ಭಗುಡಿಯನ್ನ ನಿರಾಕರಿಸ್ತಾರೆ, ತಡಿತಾರೆ ಅಂತಂದ್ರೆ, ಕನಕದಾಸ ಒಬ್ಬ ಶೂದ್ರ ಕುಲದಲ್ಲಿ ಹುಟ್ಟಿರ್ತಕ್ಕಂಥವನು, ಕನಕದಾಸ ಬ್ರಾಹ್ಮಣನಲ್ಲ, ಕನಕದಾಸ ಉಚ್ಚ ಕುಲದಲ್ಲಿ ಹುಟ್ಟಿಲ್ಲ ಅನ್ನುವಂಥ ಉದ್ದೇಶಕ್ಕಾಗಿ ಕನಕದಾಸರನ್ನ ಅವಾಗಿನ ಕಾಲಘಟ್ಟದೊಳಗ ಶ್ರೀಕೃಷ್ಣ ಪರಮಾತ್ಮನ ಗುಡಿಗೆ ನಿರಾಕರಿಸಿದ್ರು. ಅಷ್ಟಕ್ಕೆ ಕನಕದಾಸನು ಸುಮ್ಮ ಕೂಡ್ಲಿಲ್ಲ. ಗರ್ಭಗುಡಿಯ ಹಿಂಭಾಗಕ್ಕೆ ಹೋಗಿ ಆತನಿಗೆ ಗರ್ಭಗುಡಿ ಪ್ರವೇಶ ಕೊಡಲಿಲ್ಲ. ಗರ್ಭಗುಡಿ ಹಿಂಭಾಗಕ್ಕೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನನ್ನ ಭಕ್ತಿದಿಂದ ಭಜಿಸ್ತಾನಂತ. ಏನ್ ಮಾಡ್ತಾನ? ಭಕ್ತಿದಿಂದ ಭಜಿಸ್ತಾನ, ಶ್ರೀಕೃಷ್ಣನ ಆರಾಧನೆ ಮಾಡ್ತಾನ. ಭಗವಂತ ನನಗೆ ದರ್ಶನ ಕೊಡು ಅಂತೇಳಿ ಭಕ್ತಿಯಿಂದ ಶ್ರೀಕೃಷ್ಣನನ್ನ ಕೇಳ್ಕೊಂಡಾಗ ಕನಕದಾಸನ ಭಕ್ತಿಗೆ ಒಲಿದಿರ್ತಕ್ಕಂಥ ಕೃಷ್ಣ ಆ ಗರ್ಭಗುಡಿ ಹಿಂಭಾಗಕ್ಕೆ ಗರ್ಭಗುಡಿಯನ್ನ ಸೀಳಿ ಆ ಭಗವಂತ ಕನಕದಾಸನಿಗೆ ದರ್ಶನ ಕೊಡ್ತಾನೆ. ಆ ದರ್ಶನ ಕೊಟ್ಟಿರ್ತಕ್ಕಂಥ ದೇವಸ್ಥಾನ ಇವತ್ತಿಗೆ ಉಡುಪಿಯ ಶ್ರೀಕೃಷ್ಣನ ದೇವಸ್ಥಾನದ ಹಿಂಭಾಗದಲ್ಲಿ ಅದು ಕನಕನ ಕಿಂಡಿ ಅಂತೇಳಿ ಆ ಕನಕದಾಸನ ಕಾಲ್ ಹಿಡ್ಕೊಂಡು ಇವತ್ತಿನ ತನಕ ಪ್ರಚಲಿತದಲ್ಲಿದೆ. ಆದ್ರೆ ಇವತ್ತೇನು ವಿಶೇಷ ಆಗಿದೆ ಅಂತಂದ್ರೆ, ಆ ಕನಕದಾಸರ ಕನಕನ ಕಿಂಡಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥವರು ಆ ಕನಕದಾಸನಿಗೆ ಗೌರವ ನಿಮಿತ್ತವಾಗಿ, ಆ ಕನಕದಾಸನಿಗೆ ಗೌರವ ನಿಮಿತ್ತವಾಗಿ ಸರ್ವ ಸಮಾಜಗಳನ್ನ, ಸರ್ವ ಧರ್ಮಗಳನ್ನ, ಸರ್ವರ ಜಾತಿಗಳನ್ನ ತಿರಸ್ಕಾರ ಮಾಡಿ ಮಾನವ ಕುಲಕ್ಕೆ ಹಿತಕ್ಕಾಗಿ ಶ್ರಮಿಸಿರ್ತಕ್ಕಂಥ ಆ ಕನಕದಾಸರ ಕನಕನ ಕಿಂಡಿಗೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥವ್ರು ಆ ಕನಕನ ಕಿಂಡಿಗೆ ಚಿನ್ನದ ಲೇಪನವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ದಿನ ಇವತ್ತು. ಆ ಕನಕದಾಸರ ಕನಕನ ಕಿಂಡಿ ಅವಾಗ ಗರ್ಭಗುಡಿ ಒಡೆದು ದರ್ಶನ ಕೊಟ್ಟಿರ್ತಕ್ಕಂಥ ಕನಕನ ಕಿಂಡಿ ಇನ್ನೂವರೆಗೆ ಅದ. ಆ ಕನಕನ ಕಿಂಡಿಗೆ ಗರ್ಭಗುಡಿಗೆ ಹೋಗಿರ್ತಕ್ಕಂಥವ್ರು ಆ ಶ್ರೀಕೃಷ್ಣನ ದರ್ಶನ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಕನಕದಾಸರಿಗೆ ದರ್ಶನ ಕೊಟ್ಟಿರ್ತಕ್ಕಂಥ ಆ ಕನಕನ ಕಿಂಡಿಗೆ ಯಾರು ಉಡುಪಿಗೆ ಹೋಗ್ತಾರ ಪ್ರತಿಯೊಬ್ಬರು ಕೂಡ ದರ್ಶನ ಮಾಡ್ತಾರ. ಅದರ ಶಕ್ತಿ ಏನಂತಂದ್ರ ಇದ ಕನಕದಾಸರು. ಅಂತ ಒಂದು ಕನಕದಾಸರಿಗೆ ಇವತ್ತು ದೇಶದ ಪ್ರಧಾನಿಯಾಗಿರ್ತಕ್ಕಂಥವ್ರು ಗೌರವ ಸಲ್ಲಿಸಿರ್ತಕ್ಕಂಥ ಪವಿತ್ರ ದಿನ ಇವತ್ತು. ಅಂತ ದಿನದಂದು ಇವತ್ತು ನಿಮ್ಮೂರಿನವರೆಲ್ಲರೂ ಕೂಡ್ಕೊಂಡು ಬಹಳ ವಿಶೇಷವಾಗಿರ್ತಕ್ಕಂಥ ಕನಕ ಜಯಂತಿಯನ್ನು ಆರಾಧನೆ ಮಾಡಿದ್ದೇವೆ. ನಮ್ಮ ಗುರುನಾಥ್ ಮಾಸ್ತರ್ ಹೇಳಿದಂಗ ಕನಕದಾಸರ ಚರಿತ್ರೆಯನ್ನ ನಾನು ಮರುಕಳಿಸ್ಲಿಕ್ಕೆ ಹೋಗೋದಿಲ್ಲ.
ಅವರ ಜೀವನದ ಶೈಲಿಯನ್ನ, ಕನಕದಾಸರ ತತ್ವಗಳನ್ನ ನಾವು ಹೆಂಗ್ ಅರಿಬೇಕಾಗಿರ್ತಕ್ಕಂಥದ್ದು ಅನ್ನೋಂಥದ್ದು ಒಂದು ಕಿವಿ ಮಾತು ನಿಮ್ಗೆ ಹೇಳ್ತೇನೆ. ಕನಕದಾಸ ಯಾವ ಜಾತಿಗೂ ಯಾವ ಧರ್ಮಕ್ಕೂ ಸೀಮಿತವಾಗಿರ್ತಕ್ಕಂಥವನಲ್ಲ. ಜೇರ್ಕರ್ತ ಕನಕದಾಸ ಕೇವಲ ಹಾಲುಮತ ಧರ್ಮಕ್ಕೆ ನಾನು ಸೀಮಿತ ಅಂತೇಳಿ ಆತ ಶಿವಭಕ್ತಿ ಮಾಡಿದ್ರೆ, ಹರಿಭಕ್ತಿ ಮಾಡಿದ್ರೆ ಇವತ್ತು ಕನಕದಾಸರನ್ನು ಯಾರು ಕೂಡ ಆರಾಧನೆ ಮಾಡ್ತಿರ್ಲಿಲ್ಲ. ಕನಕದಾಸ ಕುರುಬರಿಗೆ ಸೀಮಿತ, ಕನಕದಾಸ ಹಾಲುಮತದವರಿಗೆ ಸೀಮಿತ ಅಂತೇಳಿ ಅವಾಗ ಭಗವಂತನಲ್ಲಿ ಭಜಿಸಿದಂತಂದ್ರೆ ಯಾರೂ ಕೂಡ ಕನಕದಾಸನ ಆರಾಧನೆ ಮಾಡ್ತಿರ್ಲಿಲ್ಲ. ಕನಕದಾಸನಿಗೆ ಜಗತ್ತು ಯಾಕೆ ತಲಿಬಾಗ್ತದ, ಕನಕದಾಸರ ತತ್ವಗಳಿಗೆ ಜಗತ್ ಯಾಕೆ ಗೌರವ ಕೊಡ್ತದಂತಂದ್ರ ಕನಕದಾಸ ಕಂಡಿರ್ತಕ್ಕಂಥದ್ದು ಯಾವ ಹಿಂದುಳಿದಿರ್ತಕ್ಕಂಥ ವರ್ಗಗಳು, ಯಾರು ದೀನ ದಲಿತ ಈ ಸಮಾಜದ ಕೆಳಮಟ್ಟಕ್ಕೆ ಇರ್ತಕ್ಕಂಥ ವರ್ಗಗಳನ್ನ ಮೇಲ್ಮಟ್ಟಕ್ಕೆ ಕಾಣುವಂತ ಪ್ರಯತ್ನ ಮಾಡಿರ್ತಕ್ಕಂಥವ್ರು ಅದು ಭಕ್ತ ಕನಕದಾಸರು. ಆ ಕಾರಣಕ್ಕಾಗಿ ಕನಕದಾಸರನ್ನ ಜಗತ್ತು ಪ್ರೀತಿ ಮಾಡ್ತದೆ ಇವತ್ತಂತ. ನಿಮಗೆಲ್ಲ ಅನಿಸ್ಬೋದು, ನಿಮ್ಮ ತಾಯಿ ತಂದೆ ಹೆಸರನ್ನ ಕೇಳಿದಾಗ ಪ್ರತಿಯೊಬ್ಬರು ಕೂಡ ಹೇಳ್ತೀರಿ, ನನ್ನ ತಾಯಿ ತಂದೆ ಹೆಸರು ನನಗೆ ಗೊತ್ತ್ರಿ ಅಂತ ಹೇಳ್ತೀರಿ. ಅದ ನಿಮ್ಮ ಅಜ್ಜನ ಹೆಸರು ಏನ್ರಿ ಅಂತ ಕೇಳಿದಾಗ ಬಹುತೇಕ ಎಲ್ಲಾರು ಹೇಳ್ತೀರಿ, ನಿಮ್ಮ ಅಜ್ಜನ ಹೆಸರ, ನಿಮ್ಮ ತಾತನ ಹೆಸರು ನಿಮಗೆ ಗೊತ್ತಿರ್ತದ. ಅದ ನಿಮ್ಮ ಅಜ್ಜನ ಅಜ್ಜನ ಹೆಸರು ಏನ್ರಿ ಅಂತ ಕೇಳಿದಾಗ ಬಹುತೇಕ ಯಾರು ಹೇಳಕ್ ಆಗ್ಲಿಕ್ಕಿಲ್ಲ. ಯಾಕಂದ್ರ ನಿಮ್ಮ ಅಜ್ಜನ ಅಜ್ಜನ ಹೆಸರ ನೀವ್ ಯಾರು ಕೂಡ ನೆನಪಿಟ್ಟಿಲ್ಲ. ಆದ್ರೆ ಭಕ್ತ ಕನಕದಾಸರು 500 ವರ್ಷಗಳ ಹಿಂದೆ ಬದುಕಿ ಹೋಗಿರ್ತಕ್ಕಂಥ ಕನಕದಾಸರು, 500-600 ವರ್ಷಗಳ ಹಿಂದೆ ಬದುಕಿ ಹೋಗಿರ್ತಕ್ಕಂಥ ಕನಕದಾಸರು, ನೂರಾರು ವರ್ಷಗಳ ಹಿಂದೆ ಬದುಕಿ ಹೋಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ, ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮ, ಅಹಿಲ್ಯಾದೇವಿ ಹೋಳ್ಕರ್, ಕಿತ್ತೂರಾಣಿ ಚೆನ್ನಮ್ಮ ಇಂಥ ಮಹಾತ್ಮರ ಹೆಸರನ್ನ ಕೇಳಿದಾಗ ಪ್ರತಿಯೊಬ್ಬರು ಕೂಡ ಬಹಳ ಗರ್ವದಿಂದ ಹೇಳ್ತೀರಿ, ಆತರ ಇತಿಹಾಸ ನನಗೆ ಗೊತ್ತ್ರಿ, ಅವ್ರ ಹೆಸರು ನನಗೆ ಗೊತ್ತ್ರಿ ಅಂತ ನೀವೆಲ್ಲರೂ ಕೂಡ ಅಭಿಮಾನದಿಂದ ಹೇಳ್ತೀರಿ. ಇದಕ್ಕೆ ಕಾರಣ ಏನಂತಂದ್ರ ನಿಮ್ಮ ವಂಶದೊಳಗೆ ಹುಟ್ಟಿರ್ತಕ್ಕಂಥ ನಿಮ್ಮ ಅಜ್ಜನ ಅಜ್ಜನ ಹೆಸರ ನೀವು ನೆನಪಿಟ್ಟಿಲ್ಲ, ಆದ್ರೆ ಎಲ್ಲಾ ಮಹಾತ್ಮರ ಹೆಸರು ನೀವು ಯಾಕೆ ನೆನಪಿಟ್ಟಿರಂದ್ರ ನಿಮ್ಮ ಅಜ್ಜನ ಅಜ್ಜ ಬದುಕಿದ್ದು ನಿನ್ನ ಕುಟುಂಬಕ್ಕಾಗಿ, ನಿನ್ನ ಸಂಸಾರಕ್ಕಾಗಿ. ಆದ್ರೆ ಈ ವೇದಿಕೆ ಮೇಲೆ ಗೌರವಕ್ಕೆ ಕಾರಣ ಆಗಿರ್ತಕ್ಕಂಥ ಮಹಾತ್ಮರು ಹುಟ್ಟಿದ್ದು ಅವರವರ ಧರ್ಮಕ್ಕಾಗೆಲ್ಲ, ಅವರವರ ಜಾತಿಗೆಲ್ಲ, ಸರ್ವ ಸಮಾಜದ ಹಿತಕ್ಕಾಗಿ, ಸರ್ವ ಮಾನವ ಕುಲಕ್ಕೆ ಹಿತಕ್ಕಾಗಿ ಬದುಕಿರ್ತಕ್ಕಂಥ ಆ ಮಹಾತ್ಮರನ್ನ ಸೂರ್ಯ ಚಂದ್ರ ಇರೋ ತನಕಲೂ ಕೂಡ ನಾವ್ಯಾರು ಕೂಡ ಆ ತರ ಹೆಸರನ್ನ ಮರೆಯೋದಿಲ್ಲ. ಅಂತ ಒಂದು ಸಾಲಗಟ್ಟಿನೊಳಗ ನಾವು ಕೂಡ ಸಲ್ಲಬೇಕಾಗಿತ್ತಂದ್ರ ಇವತ್ತು ಕೇವಲ ಕನಕದಾಸರ ಜಯಂತಿಯನ್ನ ವಿಜೃಂಭಿಸಿ ಆರಾಧನೆಯನ್ನ ಮಾಡಿ ಕನಕದಾಸರ ತತ್ವಗಳನ್ನ ನಾವು ಮರೆತಾಗ ಆ ಕನಕದಾಸರಿಗೆ ಗೌರವ ಕೊಟ್ಟಂಗ ಆಗೋದಿಲ್ಲ.
ಕೇವಲ ವಿಜೃಂಭಣೆಗಾಗಿ ಕನಕದಾಸರ ಜಯಂತಿ ಮಾಡುವಂತದಲ್ಲ, ನಾವೆಲ್ಲರೂ ಕೂಡ ಆ ಕನಕದಾಸರ ತತ್ವಗಳನ್ನ, ಕನಕದಾಸರ ಆರಾಧನೆ ಮಾಡಿ ಹೋಗಿರತಕ್ಕಂಥ, ಸರ್ವ ಸಮಾಜದ ಹಿತವನ್ನ ಕಾದು ಹೋಗಿರತಕ್ಕಂಥ ಆ ಕನಕದಾಸರ ನೀತಿ ಮಾರ್ಗವನ್ನ ನಮ್ಮ ಜೀವನದೊಳಗೆ ನಾವು ಅಳವಡಿಸಿಕೊಳ್ಬೇಕಾಗಿರತಕ್ಕಂಥ. ನೀವೆಲ್ಲ ವಿಚಾರ ಮಾಡ್ರಿ, ಸ್ವಾತಂತ್ರ್ಯ ಸಂಗ್ರಾಮದಕ್ಕಿಂತಲೂ ಮುಂಚಿತವಾಗಿ ಈ ದೇಶ ಬ್ರಿಟಿಷರ ಕಪಿಮುಷ್ಟಿ ಒಳಗಿದ್ದಾಗ, ಈ ದೇಶ ಕೊರಕಿಯರ ಕೈಯೊಳಗಿದ್ದಾಗ, ಕಿತ್ತೂರಾಣಿ ಚೆನ್ನಮ್ಮಾಜಿಯ ಆಸ್ಥಾನದೊಳಗಿರ್ತಕ್ಕಂಥ ಒಬ್ಬ ಸಂಗೊಳ್ಳಿ ರಾಯಣ್ಣ ಎಂತ ವೀರ ಸೇನಾನಿ, ಆತನ ಶಕ್ತಿ ಎಂತಾದಿತ್ತು, ಆತನ ಶೌರ್ಯ ಎಂತಾದಾಗಿತ್ತು ಅನ್ನುವಂಥದನ್ನ ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಈ ಬ್ರಿಟಿಷ್ ಸಾಮ್ರಾಜ್ಯ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಕರೀತಿದ್ರು ಈ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ. ಯಾಕೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಕರೀತಿದ್ರಂದ್ರ, ಈ ಜಗತ್ತೊಳಗಿರ್ತಕ್ಕಂಥ ಎಲ್ಲಾ ದೇಶಗಳನ್ನ, ಎಲ್ಲಾ ಸಂಸ್ಥಾನಗಳನ್ನ ಒಂದೊಂದಾಗಿ ಒಂದೊಂದಾಗಿ ವಶಪಡಿಸ್ಕೊಂತ ಬಂದಿದ್ರು. ಈ ಭಾರತ ದೇಶದೊಳಗ, ಈ ಭರತ ಭೂಮಿ ಒಳಗ 600ಕ್ಕೂ ಹೆಚ್ಚು ಸಾಮ್ರಾಜ್ಯಗಳು ಆಳ್ವಿಕೆ ಮಾಡ್ತಿದ್ದು. ಆದ್ರೆ ಈ ಇಂಗ್ಲಿಷರು, ಈ ಬ್ರಿಟಿಷರು ಎಲ್ಲ ಸಾಮ್ರಾಜ್ಯಗಳನ್ನು ವಶಪಡಿಸಿಕೊಂಡಿದ್ರು. ಕೇವಲ ಒಂದ ಒಂದು ಸಾಮ್ರಾಜ್ಯ ವಶಪಡಿಸ್ಕೊಳಕ್ಕಾಗಿರ್ಲಿಕ್ಕಿಲ್ಲ. ಅದು ಯಾವ ಸಾಮ್ರಾಜ್ಯ ಅಂತಂದ್ರೆ ಅದು ಕಿತ್ತೂರು ಸಾಮ್ರಾಜ್ಯ. ಆ ಕಿತ್ತೂರು ಸಾಮ್ರಾಜ್ಯದೊಳಗೆ ಯಾರಿದ್ರು ಅಂತಂದ್ರೆ ಇದೇ ವೀರ ಸಂಗೊಳ್ಳಿ ರಾಯಣ್ಣಿದ್ದ. ಆ ಭಯಕ್ಕಾಗಿ ಕೇವಲ ಅಂಗೈಯಗಲದ ಕಿತ್ತೂರು ಸಾಮ್ರಾಜ್ಯವನ್ನ ವಶಪಡಿಸಿಕೊಳ್ಳಬೇಕಾಗಿತ್ತಂದ್ರ ಇಂಗ್ಲೆಂಡಿನ ರಾಣಿ, ಇಂಗ್ಲೆಂಡಿನ ಅಧಿಕಾರಿಗಳು ಆ ಸಂಗೊಳ್ಳಿ ರಾಯಣ್ಣನ ಹೆಸರು ಕೇಳಿದಾಗ ನಿದ್ದಿಗಣ್ಣ ಎದ್ದು ಬಡದಂಗ ಆಗ್ತಿತ್ತು. ನಿದ್ದಿಗಣ್ಣ ಎದ್ದು ಬಡಿಯಂಗ ಆಗುವಂಗ ಆ ಬ್ರಿಟಿಷರಿಗೆ ಅಂಜಿಕೆ ಹುಟ್ಟಿಸಿದ್ದ ಅಂದ್ರ ಆ ಸಂಗೊಳ್ಳಿ ರಾಯಣ್ಣನ ಶೌರ್ಯ ಯಾವ ತರನಾಗಿರ್ತಕ್ಕಂಥದ್ದು ಅನ್ನೋದನ್ನ ನಮ್ಮೆಲ್ಲ ಯುವ ಪೀಳಿಗೆ ಇವತ್ತು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಸಂಗೊಳ್ಳಿ ರಾಯಣ್ಣ ಒಂದು ದಿನಾನು ಶೆರೆ ಕುಡಿಲಿಲ್ಲ, ಸಂಗೊಳ್ಳಿ ರಾಯಣ್ಣ ಬೀಡಿ ಸೇರ್ಲಿಲ್ಲ, ಸಂಗೊಳ್ಳಿ ರಾಯಣ್ಣ ಬೇರೆ ಬೇರೆ ಯಾವ ಚಟನೂ ಮಾಡಲಿಲ್ಲ. ಆತಕ್ಕಾಗಿ ಸಂಗೊಳ್ಳಿ ರಾಯಣ್ಣನ ಹೆಸರು ಈ ಭೂಮಿ ಮೇಲೆ ಅಮರತ್ವವಾಗಿ ಉಳಿದುಕೊಂಡಿದೆ ಬಂಧುಗಳೇ. ಅಂತ ಸಂಗೊಳ್ಳಿ ರಾಯಣ್ಣಗೆ ನಾವು ಗೌರವ ಕೊಡಬೇಕಾಗಿತ್ತಂದ್ರೆ ಇವತ್ತು ಸಂಗೊಳ್ಳಿ ರಾಯಣ್ಣನ ಆರಾಧನೆ ಮಾಡುವಂತ ಎಲ್ಲ ಯುವಕರುಗಳು ಆ ಚಟಗಳ ನೀವು ದೂರ ಇರಬೇಕು. ಯಾಕಂದ್ರೆ ಅಲ್ಪ ಆಯುಷ್ಯ ಹೊಂದಿರತಕ್ಕಂತ ಶರೀರ, ಭಗವಂತ ಕೊಟ್ಟಿರ್ತಕ್ಕಂಥ ಶರೀರ, ನಾವು ಚಟಗಳಿಗೆ ದಾಸರಾಗಿ ನಮ್ಮ ಶರೀರಗಳನ್ನ, ಅಲ್ಪ ಆಯುಷ್ಯವನ್ನ ನಡಕ ಬಂದ ನಾವು ನಡಕ್ ಹೋಗೋದಕ್ಕಿಂತ ಭಗವಂತ ಕೊಟ್ಟಿರೋ ಶರೀರವನ್ನ ಈ ಸತ್ಯ ಧರ್ಮಕ್ಕಾಗಿ, ಪರೋಪಕಾರಕ್ಕಾಗಿ, ಧರ್ಮ ಕಾರ್ಯಗಳಿಗಾಗಿ, ದಾಸೋಹಕ್ಕಾಗಿ, ಇಲ್ಲಿ ನಡೆಯುವಂತಹ ಇಂಥ ನೀತಿ ಧಾರ್ಮಿಕ ಕಾರ್ಯಕ್ರಮಕ್ಕಾಗಿ, ಆ ಧಾರ್ಮಿಕಕ್ಕಾಗಿ ನಿಮ್ಮ ಜೀವನವನ್ನು ಮುಡುಪಾಗಿಟ್ಟುಕೊಂಡು ಭಗವಂತನಿಗೆ ಸಲ್ಲೋದಕ್ಕೋಸ್ಕರವಾಗಿ ನೀವೆಲ್ಲರೂ ಕೂಡ ಬದುಕ್ರಿ ಅನ್ನುವಂಥದ್ದನ್ನು ಹೇಳಿ, ಇವತ್ತಿನ ಕಣ್ಣಿ ಒಳಗೆ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಆಚರಣೆ ಮಾಡ್ಕೊಂಡು ಬಂದಿರ್ತೀರಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ಏನು ತನು ಮನ ಧನವನ್ನು ಕೊಟ್ಟಿರ್ತಕ್ಕಂಥ ಆ ಎಲ್ಲ ದಾನಿಗಳಿಗೂ ಆ ಭಗವಂತ ಮಾಳಿಂಗರಾಯ ಬೀರಲಿಂಗೇಶ್ವರ ಮತ್ತೊಂದು ಕೈಯಲ್ಲಿ ಕೊಟ್ಟು ಅವರ ಯಾವತ್ತಿಗೂ ಕೂಡ ಅವ್ರ ಮನೆತನದೊಳಗ ಯಾವುದೂ ಕೂಡ ಬಾಧೆ ಬರದಿರೋ ರೀತಿಯೊಳಗ ಆ ಭಗವಂತನ ಆಶೀರ್ವಾದ ಆಗಲಿ ಅಂತ ಕೇಳ್ಕೊಂಡು, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸರ್ವರಿಗೂ ಕೂಡ ಆ ಜಗದ್ಗುರು ರೇವಣ ಸಿದ್ಧ ಬೀರಲಿಂಗೇಶ್ವರ ಮಾಳಿಂಗರಾಯನ ಆಶೀರ್ವಾದ ತಮ್ಮೆಲ್ಲರ ಮ್ಯಾಗಿರ್ಲಿ. ಈ ನಾಡಿಗೆ ಕಾಲ ಕಾಲಕ್ಕೆ ಮಳಿ ಬೆಳೆಯಾಗಿ ಆ ಮಾಳಿಂಗರಾಯ, ಆ ಮೇಘರಾಜನ ಆಶೀರ್ವಾದ ರೈತಾಪಿ ವರ್ಗದ ಜನರ ಜೊತೆಗಿರಲಿ ಅನ್ನುವಂಥದ್ದನ್ನ ಭಕ್ತಿಯಿಂದ ಹಾರೈಸಿ, ನಮ್ಮನ್ನು ಕೂಡ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ವಿಶ್ವಾಸದಿಂದ ಮೆರವಣಿಗೆ ಮುಖಾಂತರವಾಗಿ ಕರೆಸಿ ಗೌರವಿಸಿರ್ತಕ್ಕಂಥ ಈ ಕಡಣಿ ಗ್ರಾಮದ ಎಲ್ಲ ಕನಕ ಯುವಕ ಸೇನೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಎಲ್ಲ ಯುವಕರು ಕೂಡ ಆ ರಾಯಣ್ಣನ ಶೌರ್ಯ, ರಾಯಣ್ಣನ ಶಕ್ತಿ ನಿಮ್ಮ ಜೊತೆಗಿರಲಿ. ನೀವು ಮಾಡುವಂತ ಕಾರ್ಯಕ್ಕೆ ಆ ಭಗವಂತ ರಾಯಣ್ಣ ನಿಮ್ಮ ಜೊತೆಗೆ ಬಂದು ನಿಂದಿರುವಂತ ಶಕ್ತಿ ನಿಮ್ಗೆ ಇರಲಿ ಅಂತ ಹಾರೈಸಿ, ನಮ್ಮನ್ನು ಕರೆಸಿ ಗೌರವಿಸಿರ್ತಕ್ಕಂಥ ಈ ಕಡಣಿ ಗ್ರಾಮದ ಸರ್ವರನ್ನು ಕೂಡ ಭಕ್ತಿಯಿಂದ ವಂದಿಸಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೆ ಭಕ್ತಿಯ ಶರಣಾರ್ಥಿಗಳು.
ಇಲ್ಲಿವರೆಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ.